ನಾಯಕರಿದ್ದೀವಿ, ಅದು ರಾಜ್ಯ ಮಟ್ಟದಲ್ಲಿ ಮಾತಾಡ್ತಕ್ಕಂಥದ್ದು ಬಿಡಿ, ಅವ್ರು ಮಾತಾಡ್ತಾರೆ, ರಾಜ ನಾಯಕರುಗಳು ಮಾತಾಡ್ತಾರೆ. ಇಲ್ಲಿ ಲೋಕಲಲ್ಲಿ ವಿಶೇಷವಾಗಿ ಇದು ಮಶಾನ, ದಲಿತರ ಮಶಾನಗಳು ಹಲವಾರು ಕಡೆ ಒತ್ತುವರಿಗಳಾಗಿದೆ. ಉದಾಹರಣೆಗೆ ನಮ್ಮ ಕೆ ಜಿ ಎಫ್ ಹೃದಯ ಭಾಗದಲ್ಲಿ ಬೋರ್ಲಾಲ್ಪೇಟ್ ಕಾಂಪೌಂಡ್, ಬೋರ್ಲಾಲ್ಪೇಟಲ್ಲಿ ಇರ್ತಕ್ಕಂಥ ಸರ್ವೆ ನಂಬರ್ ತೊಂಬತ್ಮೂರರಲ್ಲಿ ಆರು ಗುಂಟೆ ಜಮೀನು ಅದು ಮಶಾನ ಇರಬೇಕು, ಅದ್ರ ಮೂರು ಗುಂಟೆ ಮಾತ್ರ ಇದೆ. ಅದನ್ನು ಕಳೆದ ಬಾರಿ ಒಂದ್ಸರಿ ಸರ್ವೆ ಮಾಡಿದ್ರು. ಸರ್ವೆ ಮಾಡಿದ್ರೆ ನಾನು ಬಂದಿಲ್ಲ, ನೀನು ಪಕ್ಕದಲ್ಲಿ ರಿಯಲ್ ಎಸ್ಟೇಟ್ ಒಂದು ಏನೋ ಇದು ಮಾಡಿದ್ದಾರೆ, ಲೇಔಟ್ ಮಾಡಿದ್ದಾರೆ, ಅವರು ಒತ್ತುವರಿ ಬಂದಿದ್ದಾರೆ ಅಂತ ಗೊತ್ತಿಲ್ಲ, ಈ ಕಡೆ ಮನೆ ಕಟ್ಕೊಂಡಿರ್ತಕ್ಕಂಥವ್ರು ಒತ್ತುವರಿ ಮಾಡ್ಕೊಂಡು ಬಂದಿದ್ದಾರೆ ಗೊತ್ತಿಲ್ಲ. ಈ ತ ಇದು ಉದಾಹರಣೆ. ಈ ಥರ ಸುಮಾರು ದಲಿತರ ಮಶಾನಗಳಲ್ಲಿ ಒತ್ತುವರಿಗಳಾಗಿದೆ. ಅರ್ಜಿಗಳು ಹಾಕಿದರೆ ಖಂಡಿತ ಯಾರು ಕೂಡ ಅದ್ರ ಮೇಲೆ ಕ್ರಮ ತಗೊಳ್ತಾ ಇಲ್ಲ. ನಾನು ದಯವಿಟ್ಟು ತಮ್ಮಲ್ಲಿ ಒಂದು ಮನವಿ ಮಾಡ್ಕೊಳ್ತೀನಿ. ಎಲ್ಲರೂ ಕೂಡ ದೇವ್ರ ಭಕ್ತಿ ಇದೆ, ದೇವ್ರ ನಂಬಿಕೆ ಇದೆ. ಮಶಾನ ಮೇಡಮ್, ಈ ದೇಶದಲ್ಲಿ ನಾವು ಏನು ಎತ್ಕೊಂಡು ಹೋಗಲ್ಲ, ಆ ಮಶಾನದ ಮೂರ್ಖಾರು ಜಾಗ ಮಾತ್ರ ಎತ್ಕೊಂಡು ಹೋಗೋದು. ಅದನ್ನು ಒತ್ತುವರಿ ಮಾಡ್ಕೊಂಡಿದ್ದಾರೆ, ಅದನ್ನ ಬಿಡಿಸ್ಕೊಡಿ ಅಂತೇಳಿ ಸರ್ಕಾರಕ್ಕೆ ನಾವು ಮನವಿ ಮಾಡಿದ್ರೆ ಅದನ್ನ ಯಾರು ಕೂಡ ಕಿವಿಗೆ ಹಾಕೊಳ್ತಾ ಇಲ್ಲ. ಬರ್ತಾರೆ, ಸರ್ವೆ ಮಾಡ್ತಾರೆ, ಆಯ್ತು ನಾವು ನೋಡ್ತೀವಿ ಬಿಡಿಸ್ಕೊಡ್ತೀವಿ ಅಂತ ಹೇಳ್ತಾರೆ ಹೊರತು ಅದನ್ನ ಬಿಡಿಸ್ಕೊಟ್ಟೆ ಕೊಟ್ಟಿಲ್ಲ. ಇದೇ ನಮ್ಮ ಸಂಜಯ್ ಗಾಂಧಿ ನಗರದಲ್ಲಿ ನಮ್ಮ ಹೌಸಿಂಗ್ ಬೋರ್ಡ್ ಮುಖ ಸರಿ ಸ್ಲಮ್ ಬೋರ್ಡ್ ಮುಖಾಂತರ ಮನೆಗಳನ್ನ ಕಟ್ಟಿಕೊಟ್ಟಿದ್ದಾರೆ. ಆ ಮನೆಗೆ ಯಾರು ಕೂಡ ಹಕ್ಕುಪತ್ರಗಳು ಕೊಡ್ತಾ ಇಲ್ಲ. ಅದು ವಿಶೇಷವಾಗಿ ನಗರಸಭೆಯವರು ಮಾಡಬೇಕಾಗಿರ್ತಕ್ಕಂಥ ಕೆಲಸ, ಅದನ್ನ ಯಾರು ಕೂಡ ಇದುವರೆಗೂ ಮಾಡಲಿಲ್ಲ. ಅರ್ಧ ಪರ್ಧ ಕೆಲಸಗಳು ಕೆಲವು ಮನೆಗಳಲ್ಲಿ ನಿಂತು ಹೋಗಿದೆ. ರಾಬರ್ಟ್ಸನ್ ಪೇಟೆಯಲ್ಲಿ ಟೂ ವೀಲರ್ ಪಾರ್ಕಿಂಗ್ ಮಾಡೋಕ್ಕೆ ಜಾಗ ಇಲ್ಲ. ಆದರೆ ಒಂದು ಹತ್ರದಲ್ಲಿ ಶೌಚಾಲಯಗಳು, ಪಬ್ಲಿಕ್ ಯಾರು ಕೂಡ ಶೌಚಾಲಯ ಬೇಕಂತ ಕೇಳಿಲ್ಲ. ಇರ್ತಕ್ಕಂಥ ಶೌಚಾಲಯವನ್ನ ನೀಟಾಗಿ ಇಟ್ಕೊಂಡ್ರೆ ಸಾಕು. ಆದ್ರೆ ಹೊಸ ಶೌಚಾಲಯವನ್ನ ಸಹ ಈ ನಗರಸಭೆ ಮಾಡ್ತಾ ಇದೆ. Cycle stand sorry two wheeler ಪಾರ್ಕಿಗೆ ಜಾಗ ಮಾಡಿಕೊಡು ಅಂತ ಹೇಳಿದ್ರೆ ಅದಕ್ಕೆ ಜಾಗ ಮಾಡೋಕ್ಕೆ ನಮ್ಮ ನಗರಸಭೆದವರು ಮುಂದೆ ಬರಲಿಲ್ಲ. ಶೌಚಾಲಯ ಮಾತ್ರ ಯಾರನ್ನ ತೃಪ್ತಿ ಮಾಡೋಕ್ಕೆ ಶೌಚಾಲಯ ಕಟ್ತಾ ಇದ್ದಾರೆ. ಅದು ಕೂಡ Robertson Pete sir M G market ಎದುರುಗಡೆ. ಕೆ ಜಿ ಎಫ್ ಅಲ್ಲಿ ಯಾರು ಕೂಡ ಕೇಳಲಿಲ್ಲ. ಆದ್ರೆ ನಗರಸಭೆ ಶೌಚಾಲಯ ಕಟ್ತಾ ಇದೆ. ಇರುವ ಶೌಚಾಲಯವನ್ನ ನೋಡ್ಕೊಳ್ತಕ್ಕಂಥವನು ನಮ್ಮ ಕೆ ಜಿ ಎಫ್ ದವನಾಗಿರ್ ಇದ್ದಾನೆ. ಈ ಶೌಚಾಲಯವನ್ನು ಮಾಡಿದ್ರೆ ಖಂಡಿತ ಉತ್ತರ ಭಾರತದಲ್ಲಿ ಇರ್ತಕ್ಕಂಥ ಹಿಂದಿಯವರಿಗೆ ಶೌಚಾಲಯವನ್ನು ಮಾಡ್ಕೊ ಮಾಡಿಕೊಡ್ತಕ್ಕಂಥ ಕುತಂತ್ರ ಇಲ್ಲಿ ನಡೀತಾ ಇದೆ. ಇದನ್ನ ಕೆ ಜಿ ಎಫ್ ಜನರು ಅರ್ಥ ಮಾಡ್ಕೋಬೇಕು, ನಗರಸಭೆ ಅರ್ಥ ಮಾಡ್ಕೋಬೇಕು. ಶೌಚಾಲಯನ್ನ ಕೂಡ ಈ ದೇಶದಲ್ಲಿ ನಮ್ಮ ನಮ್ಮ ಊರಲ್ಲಿ ಇರ್ತಕ್ಕಂಥವ್ರು ಕೆಲಸ ಮಾಡೋಕ್ಕೆ ಬಿಡ್ತಾ ಇಲ್ಲ. ಹಿಂದಿದವ್ರಿಗೆ ಹೆಲ್ಪ್ ಮಾಡ್ತಕ್ಕಂಥ ರೀತಿಯಲ್ಲಿ ಒಂದು ಶೌಚಾಲಯ ಕಟ್ತಾ ಇದ್ದಾರೆ. ಅದನ್ನ ತಡೆ ಮಾಡ್ಬೇಕಂತೇಳಿ ನಮ್ಮ ಆಗ್ರಹ ಇದೆ. ಜೊತೆಗೆ ಮೇಡಮ್, ಇಲ್ಲಿ ಮಶಾನಗಳಿಗೆ ರಸ್ತೆಗಳು ಹಲವಾರು ಊರುಗಳಲ್ಲಿ ಮಶಾನನೇ ಇಲ್ಲ, ಇರ್ತಕ್ಕಂಥ ಮಶಾನಿಗೆ ದಾರಿಗಳಿಲ್ಲ. ನಮ್ಮವರು ದಾರಿ ಕೇಳಿದ್ರೆ ಅವ್ರ ಮೇಲೆ ಜಗಳಕ್ಕೆ ಬರೋದು, ಇಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಕೆಲವರು ಇರ್ತಾರೆ, ಅವರನ್ನ ಅವ್ರ ಮೇಲೆ ಅವರನ್ನ ಎತ್ಕಟ್ ಕಟ್ಟತಕ್ಕಂಥ ಕೆಲಸಗಳು ನಡೀತಾ ಇದೆ. ಈ ಥರ ಅದೇ ರೀತಿ ನಮ್ಮ ನಗರಸಭೆ ಮುಂಭಾಗ ಇರ್ತಕ್ಕಂಥ ಇರ್ತಕ್ಕಂಥ ಅಂಬೇಡ್ಕರ್ ಸ್ಟ್ಯಾಚ್ಯೂ ಶಿಥಿಲಗೊಂಡಿದೆ ಅಂತೇಳಿ ನಾವು ಅಂಬೇಡ್ಕರ್ ವಾದ ಮತ್ತು ಇಲ್ಲಿರ್ತಕ್ಕಂಥ ದಲಿತ ಸಂಘಟನೆಗಳು, ದಂಡೂರ ಮಾದಿಗ ದಂಡೂರ ಸಂಘಟನೆಗಳೆಲ್ಲ ಕೂಡ ಮನವಿ ಪತ್ರವನ್ನು ಕೊಟ್ಟಾಗ ಎಂಟು ಲಕ್ಷ ರೂಪಾಯಿ ಅದಕ್ಕೆ ಸ್ಯಾಂಕ್ಷನ್ ಮಾಡಿದ್ದೀವಿ ಅಂತೇಳಿ ಕಮಿಷನರ್ ಹೋದ ಸಾರಿ ನಮ್ಗೆ ಹೇಳಿದ್ರು. ಅದು ಎಂಟು ಲಕ್ಷ ರೂಪಾಯಿಗೆ ಇದು ಏನೋ ಟೆಂಡರ್ ಬಿಡ್ತೀವಿ, ಕಂಚಿದ ಸ್ಟ್ಯಾಚ್ಯೂವನ್ನು ಇಡ್ತೀನಿ ಅಂತ ಹೇಳಿದ್ರು. ಅದು ಹದಿಮೂರು ಲಕ್ಷಕ್ಕೆ ಮೇಲೆ ಆಗುತ್ತೆ, ಹಾಗಾಗಿ ನಾವು ಹೊಸ ಟೆಂಡರ್ನ ಬಿಡ್ತೀನಿ ಅಂತೇಳಿ ಸುಮಾರು ವರ್ಷಗಟ್ಟಲಾಯಿತು. ಆ ಕೆಲಸಗಳನ್ನು ಕೂಡ ನಡೆದಂಗಿಲ್ಲ. ದಯವಿಟ್ಟು ನಗರಸಭೆಯವರು ಇಲ್ಲಿ ಬಂದಿದ್ರೆ ಚೆನ್ನಾಗಿರ್ತಾ ಇತ್ತು. ಅದು ನಿಮ್ಮ ನಿಮ್ಮ ಮುಖಾಂತರ ಅದು ಆ ಕೆಲಸಗಳು ಆಗಬೇಕು. ಜೊತೆಗೆ ನಮ್ಮ ಶಾಸಕರು ಕೆ ಜಿ ಎಫ್ನ ಮೇಡಮ್ ಅವರು, ಎಮ್ ಎಲ್ ಎ ಮೇಡಮ್ ಅವರು ಬಂದಾಗಲಿಂದ ನಮ್ಮದೊಂದು ಬೇಡಿಕೆ ಇದೆ. ಈ ತಾಲೂಕಲ್ಲಿ ಬಾಬೂಜಿ ಜಗಜೀವನ್ ರಾಮ್ ಅವರ ಪುತ್ಳಿ ಇಲ್ಲ, ಒಂದು ಕಂಚಿನ ಪುತ್ಳಿ ಸೂಕ್ತ ಜಾಗದಲ್ಲಿ ಇಡಬೇಕಂತೇಳಿ ನಾವು ಮನವಿ ಮಾಡಿದಾಗ ಖಂಡಿತ ನಾನು ಮಾಡ್ತೀನಿ ಅಂತೇಳಿ ನನ್ನ ಹತ್ರನೂ ಭರವಸೆ ಕೊಟ್ಟರು, ನಮ್ಮ ಸಂಘಟನೆದವ್ರಿಗೆ ಮನ ಮನವರಿಕೆ ಭರವಸೆಯನ್ನು ಕೊಟ್ಟರು. ಇದುವರೆಗೆ ಆ ಕೆಲಸ ಮಾಡಲಿಲ್ಲ. ಅದನ್ನು ನಮ್ಮ ಶಾಸಕರು ಮಾಡ್ಬೇಕಂತೇಳಿ ಮನವಿ ಮಾಡ್ಕೊಳ್ತೀವಿ. ಮತ್ತೆ.
ಮಾಡ್ತಾ ಇದ್ದೀರಾ. ಅದರಲ್ಲೂ ನಮ್ಮ ಕೆ ಜಿ ಎಫ್ ತಾಲೂಕಿನಲ್ಲೂ ಸೊ ತಾವೆಲ್ಲ ತುಂಬ ಶಾಂತ ರೀತಿಯಲ್ಲಿ ಒಂದು ಹೋರಾಟ ಹಮ್ಮಿಕೊಂಡಿದ್ದೀರಾ. ನಿಮ್ಮೆಲ್ರಿಗೂ ನಾನು ತಾಲೂಕು ಆಡಳಿತದಿಂದ ಧನ್ಯವಾದಗಳು ಹೇಳ್ತೇನೆ. ಯಾಕಂದರೆ ಶಾಂತ ರೀತಿಯಲ್ಲಿ ನಿಮ್ಮ ಹಕ್ಕುಗಳು ಏನಿದೆಯೋ ಅದನ್ನು ಮಾಡಿಕೊಡಿ ಅಂತ ನೀವು ಕೇಳ್ತಾ ಇರೋದ್ರಲ್ಲಿ ಯಾವುದೇ ಒಂದು ತಪ್ಪು ಖಂಡಿತ ಇಲ್ಲ. ಸೊ ಇದರಲ್ಲಿ ನೀವು ಈಗ ಹೇಳಿದರೆ ಒಂದು ಹನ್ನೆರಡು ಹದಿಮೂರು ಪಾಯಿಂಟ್ ಹೇಳಿದ್ದೀರಾ. ಖಂಡಿತ ಇವೆಲ್ಲನೂ ಅಗತ್ಯವಾಗಿ ಎಲ್ಲ ನಮ್ಮ ತಾಲೂಕು ಆಡಳಿತ ಕಡೆಯಿಂದ ಯಾವುದೇ ಒಂದು ಇಲಾಖೆ ಆಗ್ಬೋದು, ಅದು ಕಂದಾಯ ಆಗ್ಬೋದು, ಮುನ್ಸಿಪಲ್ ಆಗ್ಬೋದು, ಆರ್ ಡಿ ಪಿ ಆರ್ ಆಗ್ಬೋದು, ಎಲ್ಲ ಇಲಾಖೆಗಳ ಕಡೆಯಿಂದ ಇದೆಲ್ಲ ಆಗಲೇಬೇಕಾಗಿರೋಂಥ ಕೆಲಸಗಳು, ಅದನ್ನು ನಾನು ಒಪ್ಕೋತೀನಿ. ಸೊ ಇದ್ರಲ್ಲಿ ಫಸ್ಟು ಆದ್ಯತೆ ಅಂದರೆ ನಾವು ಕಂದಾಯ ಇಲಾಖೆಯವ್ರು ಕೊಡಬೇಕಾಗಿರೋದು ಒಂದು ಸ್ಮಶಾನ ಜಾಗವನ್ನು ಒತ್ತುವರಿ ಆಗಿದ್ದ ಆದಲ್ಲಿ ಅದನ್ನು ಖಂಡಿತ ನಾವು ತಕ್ಷಣ ಮಾಡಬೇಕು. ಈ ತಾಲೂಕಲ್ಲಿ ಆದಷ್ಟು ಮಟ್ಟಿಗೆ ಖಂಡಿತ ಮಾಡ್ತಾಯಿದ್ವಿ. ಕೆಲವು ಕಡೆ ನಾವು ಇನ್ ಟೈಮಲ್ಲಿ ಮಾಡೋಕ್ಕಾಗಿಲ್ಲ, ಅದು ನಿಮಗೂ ಗೊತ್ತಿದೆ. ನಾನು ಸುಮಾರು ಸಲ ತಾವುಗಳೆಲ್ಲ ಬಂದಾಗ ನಾನು ಹೇಳ್ತಾ ಇದ್ದೀನಿ, ಇಲ್ಲಿ ತುಂಬ ಆ ಥರ ಒತ್ತುವರಿ ಪ್ರಕರಣಗಳು ಬರ್ತಾ ಇದೆ. ಬಟ್ ನಮ್ಮ ತಾಲೂಕಿನಲ್ಲೆಲ್ಲ ಒಬ್ಬರೇ ಒಬ್ಬರು ಸರ್ವೇಯರ್ ಇರೋದ್ರಿಂದ ಮತ್ತು ಅವರನ್ನು ಈ ಕೆಲಸ ತಾಲೂಕು ಸರ್ವೆ ಕೆಲಸಗಳಿಗೆ ಬಿಟ್ಟು ಬೇರೆ ಬೇರೆ ಕೆಲಸಗಳಿಗೆ ಹಾಕ್ತಾ ಇರೋದ್ರಿಂದ ಇನ್ ಟೈಮಲ್ಲಿ ನನಗೆ ಸರ್ವೆ ಕೆಲಸಗಳನ್ನ ಖಂಡಿತ ಸಾರ್ವಜನಿಕರಿಗೆ ಮಾಡ್ಕೊಡೋಕ್ಕಾಗ್ತಾಯಿಲ್ಲ. ಅದಕ್ಕೆ ಒಂದು ಕ್ಷಮೆ ಇರಲಿ. ಬಟ್ ಅದಕ್ಕೊಂದು ರೀಸನ್ಸಿಂದಲೇ ನಾವು ಹಾಕಿಲ್ಲ ಹೊರತು ಉದ್ದೇಶಪೂರ್ವಕವಾಗಿ ಯಾವುದು ಮಾಡಿಲ್ಲ. ಸೊ ಆ ಥರ ಇದರಲ್ಲಿ ಸುಮಾರು ಸ್ಮಶಾನಗಳನ್ನ ನಾನು ಖಂಡಿತ ಒತ್ತುವರಿ ತೆರವುಗೊಳಿಸ್ಕೊಟ್ಟಿದ್ದೀನಿ. ಇನ್ನು ಖಂಡಿತ ಈಗ ನೀವು ಪ್ರಥಮ ಆದ್ಯತೆಯಲ್ಲಿ ಇಲ್ಲಿ ಯಾವುದು ಫಸ್ಟು ಇಲ್ಲ ಕೇಳಿದ್ದೀರೋ, ಈಗ ತಾವು ಹೇಳಿದ್ರಿ ಟೌನ್ ಲಿಮಿಟ್ಸ್ ಒಂದು ಹೇಳಿದ್ರೆ, ಮತ್ತು ಒಂದು ಸ್ಮಶಾನದ ದಾರಿಗಳಿಲ್ಲ ಅಂತ, ಆ ಥರ ದಾರಿಗಳು ನಾನು ಒಂದು ಲಾಸ್ಟು ಒಂದು ತ್ರೀ ಫೋರ್ ಮಂತ್ಸಲ್ಲಿ ಒಂದು ಐದಾರು ಸ್ಮಶಾನಗಳಿಗೆ ದಾರಿನ ನಾವು ಮಾರ್ಕ್ ಮಾಡಿಕೊಟ್ಟು ಗ್ರಾಮ ಪಂಚಾಯತಿಯವ್ರಿಗೆ ಹಸ್ತಾಂತರ ಕೂಡ ಮಾಡಿದ್ದೀವಿ. ಈಗ ನೀವು ಕೊಡ್ತಿರೋ ಇದರಲ್ಲಿ ಖಂಡಿತ ಇದರಲ್ಲಿ ಫಸ್ಟಲ್ಲಿ ಈಗ ನಾ ಟೌನ್ದನ್ನ ನಾನು ಮಾಡ್ತೀನಿ. ಯಾಕೆಂದರೆ ಆರು ಗುಂಟೆಯಲ್ಲಿ ಬರೀ ಮೂರು ಗುಂಟೆ ಇದೆ ಅಂದರೆ ಟೌನ್ ಲಿಮಿಟಲ್ಲಿ ಪಾಪ್ಯುಲೇಷನ್ ಜಾಸ್ತಿ ಇರುತ್ತೆ.
ಆಟೋಮೆಟಿಕಲಿ ಸಾಯೋರ್ದು ಸಂಖ್ಯೆನೂ ನಾವು ಹೇಳೋಕ್ಕಾಗಲ್ಲ, ಅದು ಜಾಸ್ತಿನೇ ಆಗ್ತಾ ಇರುತ್ತೆ. ಅಂತ ಇದರಲ್ಲಿ ಜಾಗ ಬೇಕೇ ಬೇಕಾಗುತ್ತೆ. ಮತ್ತು ನಾವು ಜಾಗನ ಹೊಸದಾಗಿ ಮಾಡಲಿಕ್ಕೆ ಈಗ ನಿಮಗೂ ಗೊತ್ತು, ಎಲ್ಲೂ ಆರ್ಪೇಟೆ ಕಡೆ ಸರ್ಕಾರಿ ಜಮೀನು ಕಡಿಮೆ ಇದೆ. ಅಂತ ಇದರಲ್ಲಿ ಇರೋದನ್ನು ನಾವು ಉಳಿಸ್ಕೋಬೇಕಾಗಿರೋ ದೃಷ್ಟಿಯಿಂದ ಖಂಡಿತ ಇದನ್ನು ನಾನು ಇವತ್ತೇ ಸರ್ವೆಗೆ ಹಾಕ್ಬಿಟ್ಟು ಹಾಕಿದ ದಿನವೇ ಅದನ್ನು ಎನ್ಕ್ರೋಚ್ಮೆಂಟ್ ರಿಮೂವ್ ಮಾಡಲಿಕ್ಕೂ ಕ್ರಮ ಕೈಗೊಳ್ಳಲಿಕ್ಕೆ ನಾನು ಡೈರೆಕ್ಷನ್ಸನ್ನು ಕೊಡ್ತೇನೆ. ಮತ್ತು ನೀವು ಮೇಲ್ಪೃಷ್ಠ ಅದನ್ನು ಏನಾಗಿದೆ, ಯಾಕಂದರೆ ಆಲ್ರೆಡಿ ಸರ್ವೆ ನಂಬರ್ಸ್ನ ನಾವು ಮಾಡಿದ್ದೀವಿ, ಬಿಟ್ಟು ಹೋಗಿದ್ರೆ ಅದನ್ನು ಖಂಡಿತ ಕೊಟ್ಟರೆ ಅದನ್ನು ನಾವು ವೆರಿಫೈ ಮಾಡಿಬಿಟ್ಟು ಆಗಿಲ್ಲ ಅಂದರೆ ಅದನ್ನು ಮಾಡಲಿಕ್ಕೆ ನಾವು ಕ್ರಮ ಕೈಗೊಳ್ತೇವೆ.
ಕೆಲವು ಜಮೀನುಗಳಿಗೆ ಸಾಗುವಳಿ ಚೀಟಿ ಸಿಗುವುದಿಲ್ಲ ಮೇಡಮ್.
ಅದೇ ಅದನ್ನು ಹೇಳ್ತೀನಿ. ಈಗ ಕೆಲವು ಜಮೀನುಗಳು ಏನಾಗಿದೆ, ಇವತ್ತೇ ಅಂತಲ್ಲ, ಸುಮಾರು ವರ್ಷಗಳಿಂದ ಹಾಗೆ ಅರವತ್ತು ವರ್ಷ ಎಪ್ಪತ್ತು ವರ್ಷದ ನೈನ್ಟೀನ್ ಸಿಕ್ಸ್ಟಿ ಸೆವೆಂಟೀಸಲ್ಲಿ ಆಗಿರೋರು ಕೆಲವು ಫೈಲ್ಸಲ್ಲಿ, ಎಲ್ಲ ಅಲ್ಲ, ಕೆಲವು ಫೈಲ್ಸಲ್ಲಿ ಪಾಪ ಎಲ್ಲ ಆಗಿದೆ, ಕಿಮ್ಮತ್ತು ಕಟ್ಟಿದ್ದಾರೆ, ಎಲ್ಲ ಆಗಿದೆ.
ಪಾಣಿ ನೋಂದಣಿ.
ಆ ಯಾವುದೋ ಒಂದು ಹಂತದಲ್ಲಿ ಸಾಗುವಳಿ ಚೀಟಿ ಇಶ್ಯೂ ಆಗಿರಲ್ಲ. ಒಂದು ಹತ್ತು ಫೈಲಲ್ಲಿ ತೊಗೊಂಡ್ರೆ ಒಂದು ಗ್ರಾಂಟಿಗೂ ಎರಡು ಗ್ರಾಂಟಿಗೂ ಆ ಥರ ಇಶ್ಯೂಸ್ ಇದ್ದಾವೆ. ಅದಕ್ಕೂ ಒಂದು ಹೇಳಿದ್ದಾರೆ. ಈಗ ನಾವೇನು ದುರಸ್ತಿಗಳು ಮಾಡ್ತೇವೆ, ನೆಕ್ಸ್ಟು ಅದನ್ನೇ ನಾವು ಮಾಡೋದು. ಆಲ್ರೆಡಿ ಮಂಜೂರು ಆಗಿ ಅಂದರೆ ಒಂದು ಕಮಿಟಿನಲ್ಲಿ ಪಾಸಾಗಿ ಮತ್ತು ಈ ಕಿಮ್ಮತ್ತೆಲ್ಲ ಕಟ್ಟಿ ಇಂಥ ಪ್ರಕರಣ ಲಿಸ್ಟ್ ಮಾಡ್ತಾ ಇದ್ದೀವಿ ನಾವು. ಒನ್ ಬೈ ಒನ್ ತೊಗೊಂಡಿದ್ವಿ. ಫಸ್ಟ್ ದುರಸ್ತಿ ಪಿ ನಂಬರ್ಸ್ದು ಸೆಕೆಂಡ್ ಅದಿದೆ, ಅದನ್ನು ನಾವು ಮಾಡ್ತೇವೆ, ಲಿಸ್ಟ್ ಔಟ್ ಮಾಡಿದ್ದೀವಿ. ಆ ಥರದ್ದಕ್ಕೆ ಫಸ್ಟ್ ಸ್ಪಾಟ್ ವಿಸಿಟ್ ಮಾಡಿಬಿಟ್ಟು ಸಾಗುವಳಿ ಚೀಟಿ ಇಶ್ಯೂ ಮಾಡಿಬಿಟ್ಟು ಅವ್ರಿಗೂ ಖಾತೆ ಮಾಡಿ ಮತ್ತೆ ಅದನ್ನು ದುರಸ್ತಿ ಮಾಡುವಂಥ ಕೆಲಸನೂ ನಾವು ಖಂಡಿತ ಮಾಡ್ತಾ ಇದ್ದೀವಿ. ಈಗ ಸ್ಟಾರ್ಟಿಂಗ್ ಮಾಡ್ತಾ ಇದ್ದೀವಿ. ಅಂದ್ ಖಂಡಿತ ಅದೆಲ್ಲ ಮುನ್ ಆಗಲೇ ಆಗುತ್ತೆ. ಯಾಕೆಂತಂದರೆ ಒಂದು ಕೆಲಸ ಕೈಗೆತ್ಕೊಂಡ್ಮೇಲೆ ನಿಮಗೂ ಗೊತ್ತು, ಸರ್ಕಾರದ ವತಿಯಿಂದ ನಮ್ಮನ್ನು ರೀ ಫ್ರೀಕ್ವೆಂಟ್ಲಿ ವಾರಕ್ಕೊಂದ್ಸಲ ನಮ್ಮನ್ನು ಅಲ್ಲಿ ಡೆಪ್ಟಿ ಕಮಿಷನರ್ ಅವರು ಅಲ್ಲಿ ರಿವ್ಯೂಸ್ ಗೌರ್ಮೆಂಟಿಂದ ನಡೀತಾ ಇದೆ. ಇದುವಂತೂ ಈ ಇಶ್ಯೂಸ್ ಏನಿದೆಯೋ ಇವತ್ತು ಸಾಲು ಒಂದು ನಿಮ್ಗೆ ಐದಾರು ತಿಂಗಳಲ್ಲಿ ಖಂಡಿತ ಸಾಗುವಳಿ ಚೀಟಿ ಕೊಡದೇ ಇರೋಂಥ ಗ್ರ್ಯಾಂಟ್ ಫಸ್ಟ್ ಆಗಿ ಮತ್ತು ದುರಸ್ತಿ ಹೊಸ ನಂಬರ್ ಬರುವಂಥ ಪಿ ನಂಬರ್ಸು ಇವೆಲ್ಲ ಒಂದು ಹಂತಕ್ಕಂತೂ ಬಂದೇ ಬರ್ತದೆ. ಈ ಥರ ನಾವು ಒಂದೊಂದೇ ಇಶ್ಯೂಸ್ನ ಕಂದಾಯ ಇಲಾಖೆಯಿಂದ ತಗೋತಾ ಇದ್ದೀವಿ. ಬೇರೆ ಇಲಾಖೆದು ನೀವು ಕೆಲವು ಕೊಟ್ಟಿದ್ದೀರಾ. ಮತ್ತು ನಾನು ಹಾಸ್ಪಿಟಲ್, ಗೌರ್ಮೆಂಟ್ ಹಾಸ್ಪಿಟ್ಲ್ದು ನಿಮ್ಮನ್ನು ಹೇಳಿದ್ರೆ ಆ ಟೈಮಲ್ಲಿ ನಾನು ಅಲ್ಲಿ ಸ್ಪಾಟಿಗೆ ಬಂದು ಆ ಮಗುನೂ ನಾನು ನೋಡಿದೆ. ಅದು ಖಂಡಿತ ತುಂಬ ದುಃಖಕರವಾದ ವಿಷಯ. ಆವತ್ತಿನ ದಿನಾನೇ ನಾನು ನೀವೇನು ಡಿ ಎಸ್ ಅವರು ಬಂದಿರೋ, ಡಿ ಎಚ್ ಒನ್ ಅವತ್ತು ಬಂದಿದ್ರು, ನೀವು ನೋಡಿದ್ರೆ. ಅದಾದಮೇಲೆ ನೀವು ಏನು ಮೆಮೊರಂಡಮ್ ಕೊಟ್ಟಿದ್ರು ನಾನು ಪರ್ಸ್ನಲ್ ಆಗಿ ಅವರಿಗೆ ಮಾತಾಡಿನೂ, ನಿನ್ನೆ ಎಲ್ಲ ಮೊನ್ನೆ ಕೂಡ ನಾನು ಮಾತಾಡಿದ್ದೀನಿ ಅವರಿಗೆ. ಆ ಕಮಿಟಿದು ಫಾರ್ಮ್ ಆಗಿದೆ ಅಂತ ಅವರು ಮೋಸ್ಟ್ಲಿ ಅದನ್ನು ಮತ್ತೆ ಕೈಗೆತ್ತಿಕೊಂಡು ಆ ಕಮಿಟಿನಲ್ಲಿ ಅದನ್ನು ವಿಚಾರಣೆ ಆಗುತ್ತೆ. ಅದು ಸ್ವಲ್ಪ ದಿನ ಅದರಲ್ಲಿ ಆಗುತ್ತೆ, ಖಂಡಿತ ನ್ಯಾಯ ಸಿಗುತ್ತೆ, ಮಗುಗೂ ನ್ಯಾಯ ಸಿಗುತ್ತೆ. ಸೊ ಬೇರೆ ಇನ್ನೇನು ಇಶ್ಯೂಸ್ ನೀವು ಕೊಟ್ಟಿದ್ದೀರೋ, ಈಗ ಮುನ್ಸಿಪಲ್ ತುಂಬ ಇಶ್ಯೂಸ್ ಕೊಟ್ಟಿದ್ದೀರೋ, ಇದರಲ್ಲಿ ಸ್ವಲ್ಪ ನನಗೆ ಇಶ್ಯೂಗಳು ಅಷ್ಟು ನೀಟಾಗಿ ಗೊತ್ತಿಲ್ಲದೆ ಇರೋದ್ರಿಂದ ನಾನು ಕಮಿಷನರ್ ಹತ್ರ ಖಂಡಿತ ಮಾತಾಡಿಬಿಟ್ಟು ಪ್ರಯಾರಿಟಿಯಲ್ಲಿ ಯಾವುದಾದ್ರು ಫಸ್ಟ್ ಹಂತದಲ್ಲಿ ಏನೇನು ಮಾಡಬೇಕೋ ಖಂಡಿತ ಅದರ ಬಗ್ಗೆ ನಾನು ಗಮನ ಹರಿಸ್ಬಿಟ್ಟು ಮಾಡಿಸ್ತೇನೆ.
ದಯವಿಟ್ಟು ಅಟ್ರಾಸಿಟಿ ಮೀಟಿಂಗ್.